ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನಲ್ಲಿ ವಿಷಯದನ್ವಯ ಹಲವಾರು ಬಾರಿ ಜಿಲ್ಲಾ ಪಂಚಾಯಿತಿ ಮುಂದೆ ಸುಮಾರು ಬಾರಿ ಹೋರಾಟ ಮಾಡಿ ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ಬೇಡಿಕೆ ಈಡೇರುವುದಿಲ್ಲ ಎಂದು ನೌಕರಿಗೆ ತುಂಬಾ ಬೇಸರದ ಸಂಗತಿಯಾಗಿದೆ. ಆದ್ರಿಂದ ಅನಿವಾರ್ಯ ಕಾರಣದಿಂದ ಜಿಲ್ಲೆಯ ಎಲ್ಲಾ ತಾಲೂಕು ಪಂಚಾಯಿತಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಲು ರಾಜ್ಯ ಸಮಿತಿ ಸಲಹೆಯಂತೆ ಹಾಗೂ ಜಿಲ್ಲಾ ಮತ್ತು ತಾಲೂಕು ಸಮಿತಿ ತೀರ್ಮಾನದಂತೆ ಹೋರಾಟವನ್ನು ಜಿಲ್ಲೆಯ ಎಲ್ಲಾ ತಾಲೂಕು ಪಂಚಾಯತ್ ಮುಂದೆ ದಿನಾಂಕ 25-11-2025ರಿಂದ ಅನಿರ್ದಿಷ್ಟ ಧರಣಿ ಹಮ್ಮಿಕೊಳ್ಳಲಾಗಿದೆ. ಸರ್ಕಾರದ ಆದೇಶ ಸಂಖ್ಯೆ ಗ್ರಾಮ ಪಂಚಾಯಿತಿ 252 ಗ್ರಾಮ ಪಂಚಾಯಿತಿ 2016 ಬೆಂಗಳೂರು ದಿನಾಂಕ 23/2016ರ ಸುತ್ತೋಲೆಯಲ್ಲಿನ ನಿರ್ದೇಶನದಂತೆ ಗ್ರಾಮ ಪಂಚಾಯಿತಿಯಲ್ಲಿ ಸಿಬ್ಬಂದಿ ವೇತನ ಪಾವತಿಸಲು ತೆರೆಯಲಾಗಿರುವ ಬ್ಯಾಂಕ್ ಖಾತೆಗಳಲ್ಲಿ ಇರುವ ಮೊತ್ತವನ್ನು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವೇತನ ಖಾತೆಗೆ ವರ್ಗಾವಣೆ ಮಾಡಲು ತಿಳಿಸಲಾಗಿದೆ. ಮೊತ್ತಗಳ ಶೇಕಡಾ 40ರಷ್ಟು ಉಪಕರಣಗಳ ಮೊತ್ತವನ್ನು ಹೊರತುಪಡಿಸಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವೇತನ ಖಾತೆಗೆ ಜಮಾ ಮಾಡಲು ತಿಳಿಸಲಾಗಿದೆ. ಆದರೆ ಸರ್ಕಾರದ ಆದೇಶವಿದ್ರೂ ಕೂಡ ಅಧಿಕಾರಿಗಳು ಸಿಬ್ಬಂದಿ ಖಾತೆಗೆ ಶೇಕಡಾ 40ರಷ್ಟು ಹಣ ಜಮಾ ಮಾಡದೆ ಅಭಿವೃದ್ಧಿ ನೆಪದಲ್ಲಿ ತೆರಿಗೆ ಮೊತ್ತವನ್ನ ಖರ್ಚು ಮಾಡಿ ಸಿಬ್ಬಂದಿಗಳಿಗೆ ಬಾಕಿ ವೇತನ ನೀಡಿರುವುದಿಲ್ಲ. ಸಿಬ್ಬಂದಿಗಳು ವೇತನ ಮಾಡು ಎಂದು ಕೇಳಿದ್ರೆ ತೆರಿಗೆ ವಸೂಲಿ ಮಾಡಿ ನೀಡಿ ವೇತನ ಮಾಡುತ್ತೇವೆ ಎಂದು ಅಧಿಕಾರಿಗಳು ಕುಂಟು ನೆಪ ಹೇಳುತ್ತಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಗ್ರಾಮ ಪಂಚಾಯತ್ ನೌಕರರು ಸುಮಾರು 5ರಿಂದ 6 ಸಾವಿರಕ್ಕಿಂತ ಹೆಚ್ಚು ಜನ ಬಿಲ್ ಕಲೆಕ್ಟ್ರು, ನೀರ್ಗಂಟಿ, ಸ್ವೀಪರು, ಸಫಾಯಿಗಾರರು ಎಲ್ಲರೂ ಇದ್ದು, ನಮ್ಮ ಕೆಲವೊಂದು ಬೇಡಿಕೆಗಳನ್ನ ಈಡೇರಿಸೋಕ್ಕೆ ಸುಮಾರು ಸಲ ನಾವು ರಾಜ್ಯ ಮಟ್ಟದಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಮತ್ತು ಆಯಾ ಜಿಲ್ಲಾ ಪಂಚಾಯತ್ ಬಲ್ಲಿ, ತಾಲೂಕು ಪಂಚಾಯತ್ ಬಲ್ಲಿ ಮಾಡಿದ್ರು ಕೂಡ ಇವತ್ತಿಗೂ ಯಾವುದೇ ಒಂದು ಇದನ್ನು ಮಾಡಿಲ್ಲ. ಕೆಲವು ಕಡತಗಳು ಸರ್ಕಾರದ ಮಟ್ಟದಲ್ಲಿ ಪಾಸಾಗಿದ್ರು ಕಡತಕ್ಕೆ ಅಧಿಕಾರಿಗಳ ಸಹಿ ಇನ್ನೂ ಬಿದ್ದಿರುವುದಿಲ್ಲ. ಅದಕ್ಕೋಸ್ಕರ ಒಂದು 20ರಿಂದ 25 ತಿಂಗಳ ಬಾಕಿ ವೇತನ ಎಲ್ಲ ಗ್ರಾಮ ಪಂಚಾಯತ್ ನೌಕರದ್ದು ಸರಿಸುಮಾರು ಅಂದರೆ ಎಲ್ಲ ಪಂಚಾಯತ್ಗಳನ್ನು ಇರ್ತದೆ. ಅದನ್ನು ನಾ ಕೂಡಲೇ ಮಾಡಿಕೊಡ್ಬೇಕು. ಒಂದು ಸಿಬ್ಬಂದಿಗಳ ವೇತನಕ್ಕಾಗಿ, ಬಾಕಿ ವೇತನಕ್ಕಾಗಿ ನಾವು ಇವತ್ತು ಮಾಡಕತ್ತೀವಿ. ಎರಡನೇ ದಿನ ಗ್ರಾಮ ಪಂಚಾಯತ್ ನೌಕರರು ನಿವೃತ್ತ ಹೊಂದಿದ ನೌಕರರಿಗೆ ಉಪಧನ ನೀಡಬೇಕು. ಮೂರನೇದಾಗಿ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಗೆ ಏಕಕಾಲಕ್ಕೆ ಅನುಮೋದನೆ ನೀಡಬೇಕು. ಕೆಲವು ಜನಕ್ಕೆ ಅನುಮೋದನೆ ಆಗಿರುವುದಿಲ್ಲ, ಕೆಲವು ಸಿಬ್ಬಂದಿಗಳಿಗೆ, ಅವರೆಲ್ಲರಿಗೂ ಕೂಡ ಏಕಕಾಲಕ್ಕೆ ಅನುಮೋದನೆ ನೀಡಬೇಕು. ಮತ್ತು ಕರವಸೂಲಿ ಮತ್ತು clerk cum data entry operator ವೃಂದದಿಂದ ಒಂದು ವೇಳೆ ಖಾಲಿಯಾಗಿತ್ತು ಹುದ್ದೆ ಅಂದರೆ ಆ ಹುದ್ದೆಗೆ ಈಗಾಗಲೇ ನಮ್ಮ ಕೆಲಸ ಇರ್ತಕ್ಕಂಥ ಸ್ಥಳೀಯದಲ್ಲಿ ಕೆಲಸ ಮಾಡೋರು ಪಂಪ್ ಆಪ್ರೇಟ್ರು, ಜವಾನ ಮತ್ತು ಸ್ವಚ್ಛತೆಗಾರರಿಗೆ ಅವ್ರಿಗೆ ಮುಂಬಡ್ತಿ ಕೊಡಬೇಕು.
ಮತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಸೇವಾ ಪುಸ್ತಕ ಭಾಳ ಕಡೆ ಗ್ರಾಮ ಪಂಚಾಯತಿಯಲ್ಲಿ ಬರೆದಿರೋದಿಲ್ಲ. ಇದು PDOಗಳ ಕರ್ತವ್ಯ. ಸೇವಾ ಪುಸ್ತಕ ಏನಂದರೆ ನಮ್ಮ ಸಿಬ್ಬಂದಿಗಳು ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಒಂದು ಕೆಲವಷ್ಟು ಬಿಲ್ ಕಲೆಕ್ಟರ್ ಮಾತ್ರ ಗೊತ್ತು, ಕೆಲವು ಕಡೆ ಗೊತ್ತೇ ಇಲ್ಲ ಸೇವಾ ಪುಸ್ತಕ ಏನಂತೇಳಿ.
ಕೆಲವೊಂದು ಏನಂದ್ರೆ ಈಗ ನಾವು ವಸೂಲಿ ಮಾಡೋ ಅಂತ ಹೇಳ್ತಾರೆ, ಮಾಡ್ತೀವಿ ರೀ. ಹಳ್ಳ್ಯಾಗ ಹೋಗಿ ಮಾಡ್ತೀವಿ. ನಮ್ಮ ಬಿಲ್ ಕಲೆಕ್ಟರ್ ಬರ್ತಾರೆ, ನಾವು ಮಾಡ್ತೀವಿ. ತಿರುಗಾಡಿ ಸಿಬ್ಬಂದಿಗಳು ಅವ್ರ ಜೊತೆಗೆ ವಸೂಲಿ ಮಾಡ್ತೀವಿ ರೀ. ಮಾಡಿದ್ದೇನಂತ ಪಗಾರ ಮಾಡ್ಕ್ಯಾರ ಅಂತ ಹೇಳ್ತಾರೆ, ನಮ್ಗೆ ಪಗಾರ ಮಾಡಲ್ಲ. ತಾವು ಚೆಕ್ ಬರ್ಕಂತಾರೆ, ತೊಕ್ಕಂತಾರೆ, ನಾವು ಅಷ್ಟೇ ಕುಂತೀವಿ ನೋಡ್ರಿ. ಇರೋದು ಹಳೆ ಪಗಾರ ಇಷ್ಟೇ ಉಳ್ತ್ರಿ ಅಷ್ಟೇ.
2025-26ನೇ ಸಾಲಿನಲ್ಲಿ ಜಾಸ್ತಿ ಏನಪ್ಪ ಅಂದ್ರೆ ಕರ ವಸೂಲಿ ಅಭಿಯಾನದ ಮುಖಾಂತರ ಜಾಸ್ತಿ ಕರ ವಸೂಲಿ ಹೋದ ಸಲ ಒಂದು ಸಲ ಅಭಿಯಾನ ಅಂತ ಮಾಡಿದ್ವಿ. ಒಂದೇ ದಿನ ಇಷ್ಟು ಅಮೌಂಟ್ 1 ಕೋಟಿ ಮ್ಯಾಗ ಅಷ್ಟು ನಮ್ಮ ಜಿಲ್ಲಾ ಪಂಚಾಯತ್ ಆಯಿತು. ಎಲ್ಲ ಪಂಚಾಯತ್ ಸರಿ ಸುಮಾರು 50,000ದಿಂದ ಲಕ್ಷ ಒಂದೇ ದಿನದೇ, ಅಂದರೆ ಒಂದೇ ದಿನದಲ್ಲೇ ವಸೂಲಿ ಮಾಡಿದ್ದಿರ್ತದೆ. ಈಗ ಮತ್ತೆ ನಮ್ಗೆ 27ನೇ ತಾರೀಕು ಮತ್ತೆ ಅಭಿಯಾನ ಮಾಡಿ ಒಂದು ಪಂಚಾಯತ್ 2 ಲಕ್ಷ ಮಾಡ್ರಿ ಅಂತ ಹೇಳ್ಯಾರ. ಅದು ನಮ್ಮ ಕೆಲಸ, ನಾವು ಮಾಡ್ತೀವಿ. ಯಾಕಂದ್ರೆ ನಮ್ಮ ಡಿಸಿಗ್ನೇಷನ್ನೇ ಅದಲ್ಲ. ಕರ ವಸೂಲಿಗಾರ ಮಾಡ್ತಕ್ಕಂಥದ್ದು ಮಾಡಲೇಬೇಕು, ನಾವು ಮಾಡ್ತೀವಿ. ಮಾಡಿದ ನಮ್ದು ಏನಂತ ನಾವು ಮಾಡಕ್ಕರ್ತೇವೆ, ನಾವು ಮಾಡ್ತೀವಿ, ವಸೂಲಿ ಮಾಡ್ತೀವಿ. ಮಾಡಿದಂಥದ್ರಲ್ಲಿ 40% ಅಥವಾ ಪೂರ್ತಿ ಇದಾಗಲಿ, ಸಿಬ್ಬಂದಿಗಳು ಬಾಕಿ ಏನಿದ್ರೆ ತತ್ಕ್ಷಣ ವಸೂಲಿ ಆದಂಥ ದುಡ್ಡಿನಲ್ಲಿ ಎಲ್ಲರಿಗೂ ನಮ್ಮ ಸಿಬ್ಬಂದಿಗೆ ಪಾವತಿ ಮಾಡ್ಬೇಕು ಆ ದುಡ್ಡನ್ನು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, CITU ಜಿಂದಾಬಾದ್, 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 ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ. ಏನೇ ಬರಲಿ, ಏನೇ ಬರಲಿ. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ.